Hi hello guys, welcome back to my YouTube channel. So ಇವತ್ತು ನಾನು ಕಾರಮಣಿ ಕಾಳು ಸಾರು ಮಸಾಲೆ ಹಾಕಿ ಕಾರಮಣಿ ಕಾಳು ಸಾರು ಹೇಗೆ ಮಾಡೋದು ಅನ್ನೋ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಹಸಿನೂ ಹಾಕ್ಬೋದು, ಸ್ವಲ್ಪ ಫ್ರೈ ಮಾಡಿನೂ ಹಾಕ್ಬೋದು. ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಸ್ವಲ್ಪ ಫ್ಲೇವರು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ತುಂಬ ಜನ ಹುಳಿನೂ ಮಾಡ್ತಾರೆ ಕಾರಮಣಿ ಕಾಳು ಹಾಕ್ಬಿಟ್ಟು. ಸೊ ರೀಸೆಂಟಾಗಿ ನಮ್ಮಮ್ಮ ಮಾಡಿ ಕಳಿಸಿದ್ರು ಹುಳಿ ಸಾರು. ಸೊ ಹಾಗಾಗಿ ಸರಿ ನಾನು ಮಸಾಲೆ ಮಾಡೋಣ ಅಂಥೇಳಿ ಮಸಾಲೆ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಟೇಸ್ಟ್ ಅಂತೂ ಸೂಪರ್ವಾಗಿ ಬಂದಿತ್ತು. ಇದೆಲ್ಲ ಫ್ರೈ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನ ತುರಿ, ನಾವು ಎಷ್ಟು ಕ್ವಾಂಟಿಟಿ ಸಾರು ಯೂಸ್ ಮಾಡ್ತೀವಿ ಅಷ್ಟು ಕ್ವಾಂಟಿಟಿಗೆ ತೆಂಗಿನ ತುರಿ, ಮತ್ತು ನಾನು ಅದೇನು ಫ್ರೈ ಮಾಡಿದ್ದೆ ಅದು, ಮತ್ತು ಒಂದು ಮೀಡಿಯಮ್ ಸೈಜ್ ಆನಿಯನ್ನು, 2 ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಮತ್ತು 1 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಖಾರ ನಾನು ಕಮ್ಮಿನೇ ಯೂಸ್ ಮಾಡೋದು, because ನನ್ನ ಮಗ ನಾವೇನು ಊಟ ಮಾಡ್ತೀವಿ ಅದೇ ಸಾಂಬಾರು ಅವನಿಗೂ ಕೂಡ ತಿನ್ನಿಸೋದು. ಸೊ ಹಾಗಾಗಿ ನಾನು ಖಾರನ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಳ್ಳೋಕ್ಕೆ ಯಾವಾಗಲೂ ಟ್ರೈ ಮಾಡ್ತೀನಿ. ಸೊ ಸ್ವಲ್ಪನೇ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ರುಬ್ಕೊಂಡು ಬರೋಣ. ಸೊ ಕಾಳು ನೋಡ್ಬೋದು ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಕುಕ್ಕರ್ಗೆ ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ, ಅಂದರೆ ಲೈಕ್ ಬೇಗ ಆಗುತ್ತೆ ಅಂತ ಹೇಳಿ. ಸೊ ಸ್ವಲ್ಪನೇ ಸ್ವಲ್ಪ ಆನಿಯನ್ನ ಆಯಿಲಲ್ಲಿ ಫ್ರೈ ಮಾಡಿ ಇವಾಗ ಆಗಲೇ ವಾಶ್ ಮಾಡಿ ಇಟ್ಕೊಂಡಿರೋಂಥ ಕಾಳನ್ನ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಸೊ ಇದು ಹಸಿ ಕಾಳು, ಏನು ಅಷ್ಟೊಂದು ಟೈಮ್ ಹಿಡಿಯುತ್ತೆ ಬೇಯೋಕ್ಕೆ ಅಂಥರ ಎಲ್ಲ ಏನಿಲ್ಲ, ಬೇಗನೆ ಬಾಯ್ಲ್ ಆಗುತ್ತೆ. ಬಟ್ ನಾನು ಒಂದೇ ಒಂದು ವಿಸಿಲ್ ಹಾಕ್ಕೊಬಿಡೋಣ ಕುಕ್ಕರ್ಗೆ ಅಂತ ಹೇಳಿ ಹಾಕ್ಕೊಬಿಡ್ತೀನಿ ಅಷ್ಟೆ. ಸೊ ಇದು ಸ್ವಲ್ಪ ಹಾಗೆ ಫ್ರೈ ಆಗೋಕ್ಕೆ ಬಿಡೋಣ. ಅದಾದಮೇಲೆ ಇದಕ್ಕೆ ಎಕ್ಸ್ಟ್ರಾ ನಾನು ಇನ್ನೂ 2-3 ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ, ಮಸಾಲೆ ಸಾರು, ಹುಳಿ ಸಾರು ಅಂತಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಇದ್ರೇ ಅದಕ್ಕೆ ಟೇಸ್ಟ್ ಒಂಥರ ಎನ್ಹ್ಯಾನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಮೋರ್ ಓವರ್ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಪೊಟ್ಯಾಟೊ ಅಂದರೆ ತುಂಬ ಇಷ್ಟ. ಅದು ಸಾರಲ್ಲಿ ಅವನಿಗೆ ಊಟದ ಜೊತೆ ಸೈಡ್ ಥರ ಇರಲೇಬೇಕು. ಸೊ ಹಾಗಾಗಿ ನಮಗೋಸ್ಕರ ಇಲ್ಲ ಅಂತಾದರೂ ಅವನಿಗೋಸ್ಕರ ಆದರೂ ಹಾಕೇ ಹಾಕ್ತೀನಿ. ಸೊ ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಸೊ ಆಮೇಲೆ ಗೋಬಿ ಇತ್ತು ಮನೆಯಲ್ಲಿ, ಆ ಗೋಬಿನೂ ಸಹ ಸ್ವಲ್ಪನೇ ಸ್ವಲ್ಪ ಕಟ್ ಮಾಡಿ ಆಲ್ರೆಡಿ ಬಿಸಿ ನೀರಲ್ಲಿ ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿ ಸೈಡಲ್ಲಿ ತೆಗೆದು ಎತ್ತಿಟ್ಟಿದ್ದೆ. ಸೊ ಈ ಗೋಬಿ ನನ್ನ ಹಸ್ಬೆಂಡ್ಗೂ ಇಷ್ಟ ಆಗಲ್ಲ, ನನ್ನ ಮಗನಿಗೂ ಇಷ್ಟ ಆಗಲ್ಲ, ನಾನು ಒಬ್ಬಳೇ ತಿನ್ನೋದು. ಸೊ ಹಂಗಾಗಿ ಒಂದು ಸ್ವಲ್ಪನೇ ಸ್ವಲ್ಪ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಸಾಂಬಾರಲ್ಲಿ ಅವ್ರಿಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಮತ್ತು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದರೆ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಸೊ ಬೇಡ ನಾವು ತಪ್ಪಲೆನಲ್ಲೇ ಮಾಡ್ತೀನಿ ಅಂತಂದರೆ ತಪ್ಪಲೆಲೂ ಸಹ ಮಾಡ್ಬೋದು. ಬಟ್ ಟೇಸ್ಟ್ ಅಂತೂ ಸಕ್ಕತ್ತಾಗಿ ಬಂದಿತ್ತು ನೋಡಿ. ಬಿಸಿ ಬಿಸಿ ಮುದ್ದೆ, ಸಾರು, ಚಪಾತಿ, ಪೂರಿ ಎಲ್ಲದಕ್ಕೂ ಮಸಾಲೆ ಸಾರು ಸಕ್ಕತ್ತಾಗಿರುತ್ತೆ. ಯಾರು ಟ್ರೈ ಮಾಡಿ ಒಂದು ಸತಿ ಆ್ಯಂಡ್ ರಿವ್ಯೂ ಕೊಡಿ.